ಮಧ್ಯರಾತ್ರಿ ಆಗಿತ್ತು. ಮನೆಯಲ್ಲಿ ನೀತಿ ಬೆಕ್ಕಿ ಬೆಕ್ಕಿ ಅಳುವುದನ್ನು ಕೇಳಿಸಿ ಬರುತ್ತಿತ್ತು. ಆದರೆ ಅವಳಿಗೆ ಸಮಜಾಯಿಸಲು ಯಾರೂ ರೂಮಿಂದ ಹೊರಗಡೆ ಬರಲಿಲ್ಲ. ಏಕೆಂದರೆ ಈಗ ದಿನದ ಕತೆ ಇದೇ ಆಗಿತ್ತು. ನೀತಿ 7 ವರ್ಷದ ಹಿಂದೆ ವಿನಯ್ ಜೊತೆ ಮದುವೆಯಾಗಿ ಈ ಮನೆಗೆ ಬಂದಿದ್ದಳು. ಮನೆಯಲ್ಲಿ ಅತ್ತೆ, ಮಾವ, ನಾದಿನಿ ಎಲ್ಲರೂ ಇದ್ದರು. ಮೊದಮೊದಲು ನೀತಿಗೆ ಎಲ್ಲರೂ ತುಂಬ ಪ್ರೀತಿ ಮಾಡುತ್ತಿದ್ದರು. ನೀತಿ ಒಂದು ಸ್ಕೂಲ್ ಟೀಚರ್ ಇದ್ದಳು. ಮದುವೆಯಾದ ಮೇಲೂ ಅವಳ ಜಾಬ್ ಕಂಟಿನ್ಯೂ ಮಾಡುತ್ತಿದ್ದಳು. ಅವಳ ಗಂಡನ ಮನೆಯವರಿಗೂ ಏನೂ ಅಭ್ಯಂತರ ಇರಲಿಲ್ಲ. ಏಕೆಂದರೆ ಸಂಬಳ ತುಂಬ ಚೆನ್ನಾಗಿತ್ತು. ವಿನಯ್ ಕೂಡ ಒಂದು MNC ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಮನೆಯಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ನೀತಿ ಬೆಳಗ್ಗೆ ಎದ್ದು ಮನೆಯ ಎಲ್ಲ ಕೆಲಸ ಮಾಡಿಕೊಂಡು ಸ್ಕೂಲ್ಗೆ ಹೋಗುತ್ತಿದ್ದಳು. ಅವಳ ನಾದಿನಿ ಸಾಕ್ಷಿ ಕೂಡ ಕಾಲೇಜ್ಗೆ ಹೋಗುತ್ತಿದ್ದಳು. ಅವಳ ಫೈನಲ್ ಇಯರ್ ಇತ್ತು. ಅದಕ್ಕೆ ನೀತಿ ಒಬ್ಬಳು ಮನೆಯ ಕೆಲಸದವಳನ್ನು ಇಟ್ಟುಕೊಂಡು ಮನೆಯ ಎಲ್ಲ ಕೆಲಸ ಮಾಡಿಕೊಳ್ಳುತ್ತಿದ್ದಳು. ಈಗ ನೀತಿಯ ಮದುವೆಗೆ 2 ವರ್ಷ ಆಗುತ್ತೆ. ಅವಳು ಪ್ರೆಗ್ನೆಂಟ್ ಇರುತ್ತಾಳೆ. ಆವಾಗ ಮನೆಯವರೆಲ್ಲರೂ ತುಂಬ ಸಂತೋಷವಾಗುತ್ತಾರೆ. ನೀತಿ ಒಂದು ಗಂಡು ಮಗುವಿಗೆ ಜನ್ಮ ಕೊಡುತ್ತಾಳೆ. ಈ ಮಧ್ಯದಲ್ಲಿ ಅವಳು 6 ತಿಂಗಳ ರಜೆ ತೆಗೆದುಕೊಂಡಿದ್ದಳು. ರಜೆ ಮುಗಿದ ಮೇಲೆ ಮಗುವಿಗೆ ತನ್ನ ಅತ್ತೆಯ ಹತ್ರ ಬಿಟ್ಟು ಜಾಬ್ಗೆ ಹೋಗುತ್ತಿದ್ದಳು. ನೀತಿಯ ಸ್ಟೈಲನ್ನು ನೋಡಿ ಮತ್ತು ಅವಳು ಇಂಡಿಪೆಂಡೆಂಟಾಗಿ ಕೆಲಸ ಮಾಡೋಕ್ಕೆ ಹೋಗುತ್ತಿರುವುದನ್ನು ನೋಡಿ ವಿನಯ್ಗೆ ಅವಳ ಮೇಲೆ ಇನ್ನಷ್ಟು ಪ್ರೀತಿ ಬರುತ್ತಿತ್ತು. ಅವನು ಆವಾಗ ಆವಾಗ ಹೆಂಡತಿಗೆ ಹೇಳುತ್ತಿದ್ದನು, ನೀತಿ, ನನಗೆ ಯಾವಾಗಲೂ ನಿನ್ನಂತೆ ಇರುವ ಹೆಂಡತಿ ಬೇಕಾಗಿತ್ತು. ಹೀಗೆ ಜಾಬ್ ಮಾಡುವವಳು ಮತ್ತು ತನ್ನನ್ನು ತಾನು ಚೆನ್ನಾಗಿ ನೀಟಾಗಿ ಇಟ್ಟುಕೊಳ್ಳುವವಳು. ಅದಕ್ಕೆ ನಿನಗೆ ಮೊದಲ ನೋಟದಲ್ಲೇ ಇಷ್ಟಪಟ್ಟೆ ಅಂತ ಹೇಳುತ್ತಿದ್ದನು. ಒಂದು ದಿನ ನೀತಿಯ ಅತ್ತೆ ಮಾವ ಎಲ್ಲಿಗೋ ಹೋಗಿ ಬರುವಾಗ ಅವರ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಸ್ಥಳದಲ್ಲೇ ಅವಳ ಮಾವ ತೀರಿಕೊಳ್ಳುತ್ತಾನೆ ಮತ್ತು ಅವಳ ಅತ್ತೆಗೆ ತುಂಬ ಗಾಯಗಳು ಆಗುತ್ತವೆ. ಅವಳ ಕಾಲಿನ ಮೂಳೆ ಕೂಡ ಮುರಿದಿರುತ್ತೆ. ಅದಕ್ಕೆ ಅವಳ ಅತ್ತೆಗೆ ಈಗ ಓಡಾಡಲು ಕೂಡ ಬರುವುದಿಲ್ಲ. ಕೂತಲ್ಲೇ ಅವಳ ಸೇವೆ ಮಾಡಬೇಕಾಗುತ್ತಿತ್ತು. ಮನೆಯಲ್ಲಿ ಒಂದರ ಮೇಲೊಂದು ದುಃಖದ ಪರಿಸ್ಥಿತಿ ಬರುತ್ತಿತ್ತು. ಅವಳ ಅತ್ತೆಯ ಟ್ರೀಟ್ಮೆಂಟಲ್ಲಿ ತುಂಬ ಹಣ ಖರ್ಚಾಗುತ್ತೆ. ವಿನಯ್ ಹತ್ರ ಅಷ್ಟು ಹಣ ಇರುವುದಿಲ್ಲ. ಅದಕ್ಕೆ ನೀತಿ ಅವಳ ಹತ್ರ ಇದ್ದ ದುಡ್ಡೆಲ್ಲ ಟ್ರೀಟ್ಮೆಂಟ್ ಸಲುವಾಗಿ ಕೊಟ್ಟು ಬಿಡುತ್ತಾಳೆ. ಈಗ ಮನೆಯಲ್ಲಿ ಅತ್ತೆಗೆ ನೋಡಿಕೊಳ್ಳುವವರು ಯಾರೂ ಇರುವುದಿಲ್ಲ. ಸಾಕ್ಷಿಗೆ ಈಗಷ್ಟೇ ಪ್ಲೇಸ್ಮೆಂಟ್ ಆಗಿತ್ತು. ಅವಳು ಕೂಡ ಜಾಬ್ಗೆ ಹೋಗುತ್ತಿದ್ದಳು. ಅದಕ್ಕೆ ಯಾವುದೇ ಆಪ್ಷನ್ ಇರದ ಕಾರಣ ನೀತಿ ಅವಳ ಜಾಬ್ ಬಿಟ್ಟು ಅತ್ತೆಯ ಸೇವೆ ಮಾಡುತ್ತಾ ಮನೆಯೆಲ್ಲ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಹಗಲು ರಾತ್ರಿ ಅತ್ತೆಗೆ ಚೆನ್ನಾಗಿ ನೋಡಿಕೊಳ್ಳುವುದರಿಂದ ಅವಳ ಅತ್ತೆ ಬೇಗನೆ ಚೇತರಿಸಿಕೊಳ್ಳುತ್ತಾಳೆ. ಇವಳು ಈಗ ಜಾಬ್ ಬಿಟ್ಟು ಪೂರ್ತಿಯಾಗಿ ಹೌಸ್ ವೈಫ್ ಆಗಿಬಿಟ್ಟಿದ್ದಳು. ಇದರ ಮಧ್ಯೆ ಸಾಕ್ಷಿಗೆ ಒಂದು ಒಳ್ಳೆಯ ಸಂಬಂಧ ಬರುತ್ತೆ. ಅವಳಿಗೆ ಮದುವೆ ಮಾಡಿ ಕಳಿಸುತ್ತಾರೆ. ಈ ಕಡೆ ಈ ಕಡೆ ವಿನಯ್ ನೀತಿಯ ಜೊತೆ ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ. ಮತ್ತೆ ಆಫೀಸ್ ಕೆಲಸ ಅಂತ ಹೇಳಿ ತಡರಾತ್ರಿ ಮನೆಗೆ ಬರುತ್ತಿದ್ದನು ಮತ್ತು ಒಂದೊಂದು ದಿನ ಅಂತೂ ಮನೆಗೆ ಬರುತ್ತಿರಲಿಲ್ಲ.
ಒಂದು ದಿನ ವಿನಯ್ ಸ್ನಾನ ಮಾಡುತ್ತಿದ್ದನು. ಅವನಿಗೆ ಒಂದು ಕಾಲ್ ಬರುತ್ತೆ. ನೀತಿ ಅಲ್ಲೇ ಇದ್ದಿದ್ದಳು. ಬಗೆ ಬಗೆ ಕಾಲ್ ಬರುತ್ತಿದೆ, ಯಾವುದಾದರೂ ಇಂಪಾರ್ಟೆಂಟ್ ಕಾಲ್ ಇದ್ದಿರಬಹುದು ಅಂತ ತಿಳಿದು ಅವಳು ಕಾಲ್ ರಿಸೀವ್ ಮಾಡುತ್ತಾಳೆ. ಇವಳು ಮಾತಾಡುವ ಮುಂಚೆ ಆ ಕಡೆಯಿಂದ ಒಂದು ಹುಡುಗಿ ಮಾತಾಡುವುದನ್ನು ಕೇಳಿಸಿ ಬರುತ್ತೆ. ಎಲ್ಲಿದ್ದೀರಿ? ಇನ್ನೂ ಮನೆಯಿಂದ ಬಿಟ್ಟಿಲ್ವಾ? ಯಾವಾಗ ಬರ್ತಾ ಇದ್ದೀರಿ ನನಗೆ ಪಿಕ್ ಮಾಡೋಕ್ಕೆ? ಮತ್ತು ಇವತ್ತು ನೈಟ್ ನನ್ನ ಜೊತೆ ಸ್ಪೆಂಡ್ ಮಾಡ್ತೀರಾ ಅಂತ ಪ್ರಾಮಿಸ್ ಮಾಡಿದ್ದೀರಿ, ನೆನಪಿದೆಯಾ ಅಂತ ಆ ಕಡೆಯಿಂದ ಒಂದು ಹುಡುಗಿ ಮಾತಾಡುವುದನ್ನು ಕೇಳಿಸಿ ಬರುತ್ತೆ. ನೀತಿ, ನೀವು ಯಾರು ಅಂತ ಕೇಳಿದಾಗ ತಕ್ಷಣ ಫೋನ್ ಕಟ್ ಆಗುತ್ತೆ. ವಿನಯ್ ಸ್ನಾನ ಮಾಡಿ ಹೊರಗೆ ಬಂದಾಗ ನೀತಿ ಕೇಳುತ್ತಾಳೆ, ಈ ನಂಬರ್ ಯಾರದಿದೆ ಪ್ರೀತಿ ಅಂತ, ಯಾರು ಅವಳು ಅಂತ ಗಂಡನಿಗೆ ಕೇಳುತ್ತಾಳೆ. ಯಾರೂ ಇಲ್ಲ, ನನ್ನ ಕ್ಲೈಂಟ್ ಇದ್ದಾರೆ ಅಂತ ಹೇಳಿ ಕೆಳಗೆ ಮುಖ ಹಾಕಿ ತಕ್ಷಣ ಅಲ್ಲಿಂದ ಹೋಗಿಬಿಡುತ್ತಾನೆ. ವಿನಯ್ ಅವತ್ತು ಬ್ರೇಕ್ಫಾಸ್ಟ್ ಸಹ ಮಾಡುವುದಿಲ್ಲ, ಹಾಗೆ ಆಫೀಸ್ಗೆ ಹೊರಡುತ್ತಾನೆ. ಇದನ್ನು ನೋಡಿ ನೀತಿಗೆ ತುಂಬ ದುಃಖವಾಗುತ್ತೆ. ಇವರ ಸಲುವಾಗಿ ನಾನು ಏನೆಲ್ಲ ಮಾಡಿಲ್ಲ, ಆದರೂ ಇವರು ನನಗೆ ಹೀಗೆ ಚೀಟ್ ಮಾಡುತ್ತಿದ್ದಾರೆ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಾ ತುಂಬ ದುಃಖ ಪಡುತ್ತಾಳೆ. ಒಂದು ದಿನ ಎಲ್ಲರೂ ಕೂತು ಊಟ ಮಾಡುವಾಗ ವಿನಯ್ ಮೊಬೈಲಿಗೆ ಅದೇ ಹುಡುಗಿಯ ಕಾಲ್ ಬರುತ್ತೆ. ವಿನಯ್ ಊಟ ಬಿಟ್ಟು ಹೊರಗಡೆ ಹೋಗಿ ಮಾತಾಡಿಕೊಂಡು ಬರುತ್ತಾನೆ. ಅವನು ಬಂದ ಮೇಲೆ ನೀತಿ ಅವಳ ಅತ್ತೆಯ ಮುಂದೆ ಕೇಳುತ್ತಾಳೆ, ಯಾರು ಆ ಹುಡುಗಿ? ನಿಮಗೆ ಏನಾಗಬೇಕು? ನಿಮ್ಮ ಮಧ್ಯೆ ಏನು ನಡೀತಾ ಇದೆ, ನಿಜ ಹೇಳಿ ಅಂತ ನೀತಿ ಕೇಳುತ್ತಾಳೆ. ಅವರಿಬ್ಬರ ಗಲಾಟೆಯನ್ನು ನೋಡಿ ನೀತಿ ಅತ್ತೆ ಕೇಳುತ್ತಾಳೆ, ಯಾಕೆ ಸೊಸೆ ಏನಾಗಿದೆ? ನನ್ನ ಮಗನಿಗೆ ಹಾಗೇಕೆ ಕೇಳ್ತಾ ಇದೀಯಾ ಅಂತ ಕೇಳುತ್ತಾಳೆ. ಅತ್ತೆ, ನೀವೇ ಕೇಳಿ ನಿಮ್ಮ ಮಗನಿಗೆ ಆ ಹುಡುಗಿ ಯಾರು ಅಂತ ಅಂತ ನೀತಿ ಹೇಳುತ್ತಾಳೆ. ಅವಳ ಅಮ್ಮ ಮಗನಿಗೆ ಕೇಳುತ್ತಾಳೆ, ಏನು ನಡೀತಾ ಇದೆ, ಸೊಸೆ ಹೀಗ್ಯಾಕೆ ಹೇಳ್ತಾ ಇದ್ದಾಳೆ ಅಂತ ವಿನಯ್ಗೆ ಕೇಳುತ್ತಾಳೆ. ಏನೂ ಇಲ್ಲ ಅಮ್ಮ ಅಂತ ಹೇಳಿ ಅವನು ಹೊರಗಡೆ ಹೋಗುತ್ತಿರುತ್ತಾನೆ. ಆದರೆ ನೀತಿ ಅವನ ದಾರಿ ತಡೆದು ನಿಲ್ಲುತ್ತಾಳೆ. ಇವತ್ತು ನನಗೆ ನಿಜ ಹೇಳಲೇಬೇಕು ಅಂತ ನೀತಿ ಹೇಳುತ್ತಾಳೆ. ಅದನ್ನು ಕೇಳಿ ವಿನಯ್ ಕೋಪದಲ್ಲಿ ಹೇಳುತ್ತಾನೆ, ಕೇಳು ನಿಜ, ನೀನು ಈಗ ನನಗೆ ಇಷ್ಟ ಇಲ್ಲ. ನಿನಗೆ ಹೇಗೆ ಇಷ್ಟಪಡಬೇಕು? ಒಂದು ಹೌಸ್ ವೈಫ್ ಆಗಿಬಿಟ್ಟಿದೀಯ, ನಿನ್ನ ಮುಖ ನೋಡಿದೀಯಾ ಈಗ ಹೇಗಾಗಿದೆಯಾ ಅಂತ? ಅದಕ್ಕೆ ನೀನು ನನಗೆ ಇಷ್ಟ ಇಲ್ಲ, ನನಗೆ ಪ್ರೀತಿ ಇಷ್ಟ ಇದ್ದಾಳೆ, ಆದಷ್ಟು ಬೇಗ ನಾವಿಬ್ಬರು ಮದುವೆ ಮಾಡಿಕೊಳ್ಳುತ್ತಿದ್ದೇವೆ ಅಂತ ಹೇಳುತ್ತಾನೆ. ಇದನ್ನು ಕೇಳಿ ಪ್ರೀತಿ ಒಳಗಿನಿಂದ ಪೂರ್ತಿಯಾಗಿ ಮುರಿದು ಬಿಡುತ್ತಾಳೆ. ಮತ್ತು ಅವಳ ಅಮ್ಮ ಕೇಳುತ್ತಾಳೆ, ಏನಂತ ಹೇಳ್ತಾ ಇದೀಯಾ? ನಿನಗೆ ಒಂದು ಮಗುವಿದೆ, ಹಾಗೆಲ್ಲ ಮಾಡಬೇಡ ಅಂತ ಹೇಳುತ್ತಾಳೆ. ಅಮ್ಮ, ನಿನಗೆ ನನ್ನ ಜೊತೆ ಇರಬೇಕಿದ್ರೆ ಸುಮ್ಮನೆ ಇರು, ಮತ್ತೆ ನಿನಗೆ ನಿನ್ನ ಸೊಸೆನೇ ಬೇಕಂದರೆ ಅವಳ ಜೊತೆನೇ ಹೋಗು ಅಂತ ಹೇಳುತ್ತಾನೆ. ನೀತಿ ಅವಳ ಅತ್ತೆಗೆ ಹೇಳುತ್ತಾಳೆ, ನೋಡಿ ಅತ್ತೆ ಹೇಗೆ ಮಾತಾಡುತ್ತಿದ್ದಾರೆ, ನೀವೇ ಅವರಿಗೆ ಸಮಜಾಯಿಸಿ ಅಂತ ನೀತಿ ಹೇಳುತ್ತಾಳೆ. ಆವಾಗ ಅವಳ ಅತ್ತೆ ಹೇಳುತ್ತಾಳೆ, ನಾನೇನು ಹೇಳಲಿ, ಅವನು ಅವನ ಜೀವನ ಅವನ ಇಷ್ಟ ಬಂದಂತೆ ನಡೆಸುತ್ತಾನೆ ಮತ್ತು ಅವನ ಇಷ್ಟ ಬಂದಂತೆ ಇರುತ್ತಾನೆ. ನನಗೆ ಒಬ್ಬನೇ ಮಗ, ಅವನಿಗೆ ಬಿಟ್ಟು ನನಗೆ ಯಾರಿದ್ದಾರೆ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಅತ್ತೆ ಮಾತು ಕೇಳಿ ಅವಳಿಗೆ ನಂಬಕ್ಕೆ ಆಗುವುದಿಲ್ಲ. ನೀತಿಗೆ ಅನಿಸುತ್ತೆ, ನಾನು ಇವರ ಸಲುವಾಗಿ ನನ್ನ ಕರಿಯರ್ ಹಾಳು ಮಾಡಿಕೊಂಡೆ, ಈಗ ಇವರೇ ಹೀಗೆ ಮಾತಾಡುತ್ತಿದ್ದಾರೆ, ಇಲ್ಲಿ ಯಾರಿಗೂ ಯಾರೂ ಇಲ್ಲ ಅಂತ ತಿಳಿದು ಅವತ್ತು ರಾತ್ರಿ ಪೂರ್ತಿ ಅಳುತ್ತಿರುತ್ತಾಳೆ. ಆದರೆ ಯಾರಿಗೂ ಅವಳ ಮೇಲೆ ಕರುಣೆ ಬರುವುದಿಲ್ಲ. ಮರುದಿನ ಬೆಳಗ್ಗೆ ನೀತಿ ಒಂದು ನಿರ್ಧಾರ ಮಾಡುತ್ತಾಳೆ. ವಿನಯ್ ಹತ್ರ ಹೋಗಿ ಡಿವೋರ್ಸ್ ಕೇಳುತ್ತಾಳೆ. ಅದನ್ನು ಕೇಳಿ ಅವನು ತುಂಬ ಸಂತೋಷವಾಗುತ್ತಾನೆ ಮತ್ತು ಹೇಳುತ್ತಾನೆ, ಮಗುವಿನ ಸಲುವಾಗಿ ನಾನು 5 ಲಕ್ಷ ರೂಪಾಯಿ ಕೊಡುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ನೀತಿ ಹೇಳುತ್ತಾಳೆ, ಮತ್ತೆ ನನ್ನ 10 ಲಕ್ಷ ಯಾವಾಗ ಕೊಡ್ತೀರಾ ಅಂತ ಕೇಳುತ್ತಾಳೆ. ನಿನ್ನ ಯಾವ 10 ಲಕ್ಷ ಅಂತ ವಿನಯ್ ಕೇಳುತ್ತಾನೆ. ನಿಮ್ಮ ಅಮ್ಮನ ಟ್ರೀಟ್ಮೆಂಟ್ ಸಲುವಾಗಿ ಕೊಟ್ಟಿದ್ದು ಅಂತ ನೀತಿ ಹೇಳುತ್ತಾಳೆ. ಅದು ನೀನು ಮನೆಯ ಸಲುವಾಗಿ ಮತ್ತು ನಿನ್ನ ಅತ್ತೆಯ ಸಲುವಾಗಿ ಕೊಟ್ಟಿದ್ದೆ, ಅದು ನಿನಗೆ ಯಾಕೆ ಬೇಕು ಅಂತ ಹೇಳುತ್ತಾನೆ. ಯಾವ ನನ್ನ ಮನೆ ಮತ್ತು ಯಾರು ನನ್ನ ಅತ್ತೆ, ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ನೀತಿ ಕೇಳುತ್ತಾಳೆ. ವಿನಯ್ ಹೇಳುತ್ತಾನೆ, ನೋಡಿದೆಯಾ, ಹಣ ನೋಡಿ ಎಲ್ಲರೂ ಬಾಯಿ ತೆರೆಯುತ್ತಾರೆ, ನೀನು ಅದರಲ್ಲಿನ ಒಬ್ಬಳು, ನಾನು ನಿನಗೆ ಹಣ ಕೊಡುವುದಿಲ್ಲ ಅಂತ ಹೇಳುತ್ತಾನೆ. ನಾನು ಆ ಹಣ ತುಂಬ ಕಷ್ಟದಿಂದ ಗಳಿಸಿದ್ದು, ಹಗಲು ರಾತ್ರಿ ಓದಿ ಆ ಜಾಬ್ ಪಡೆದುಕೊಂಡಿದ್ದೆ, ನನಗೆ ಹಣ ಬೇಕು, ಇರದಿದ್ದರೆ ನಾನು ಕೋರ್ಟಲ್ಲಿ ಹೋಗುತ್ತೇನೆ ಅಂತ ಹೇಳುತ್ತಾಳೆ. ಇಬ್ಬರ ಡೈವರ್ಸ್ ಆಗುತ್ತೆ ಮತ್ತು ನೀತಿಗೆ ಅವಳ ದುಡ್ಡು ವಾಪಸ್ ಸಿಗುತ್ತೆ. ಮತ್ತೆ ನೀತಿ ಜಾಬ್ಗೆ ಜಾಯಿನ್ ಆಗುತ್ತಾಳೆ. ತನ್ನ ಮಗನೊಂದಿಗೆ ಸಂತೋಷದ ಮತ್ತು ಸ್ವಾಭಿಮಾನದ ಜೀವನ ನಡೆಸುತ್ತಾಳೆ. ಈ ಕಡೆ ವಿನಯ್ ಪ್ರೀತಿಗೆ ಮದುವೆಯಾಗಿ ಅವಳ ಜೊತೆ ಜೀವನ ನಡೆಸುತ್ತಾನೆ. ಆದರೆ ಅವನ ಜೀವನದಲ್ಲಿ ಯಾವುದೇ ಸುಖ ನೆಮ್ಮದಿ ಇರುವುದಿಲ್ಲ. ವಿನಯ್ನ ಅಮ್ಮಗೆ ಪ್ರೀತಿ ಒಂಚೂರು ನೋಡಿಕೊಳ್ಳುತ್ತಿರಲಿಲ್ಲ. ಮನೆಯ ಎಲ್ಲ ಕೆಲಸವೂ ಅತ್ತೆಯ ಕೈಯಿಂದಲೇ ಮಾಡಿಸುತ್ತಿದ್ದಳು ಮತ್ತು ಅವಳು ಜಾಬ್ ಬಿಟ್ಟು ಮನೆಯಲ್ಲೇ ಇರುತ್ತಿದ್ದಳು. ಗಂಡನ ತಿಂಗಳ ಸಂಬಳವೆಲ್ಲ ಅವಳೇ ಖರ್ಚು ಮಾಡುತ್ತಿದ್ದಳು. ಅದರಲ್ಲಿನ 1 ರೂಪಾಯಿಯೂ ಸಹ ವಿನಯ್ ಖರ್ಚು ಮಾಡುವಂತಿರಲಿಲ್ಲ. ಈಗ ಅವನು ಒಂದೊಂದು ರೂಪಾಯಿಗೂ ಕಂಗಾಲಾಗಿ ಬಿಟ್ಟಿದ್ದನು. ಒಂದು ದಿನ ವಿನಯ್ ಅವನ ಅಮ್ಮಗೆ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದನು. ಆಸ್ಪತ್ರೆಗೆ ತೋರಿಸಿ ಮನೆಗೆ ಕರೆದುಕೊಂಡು ಹೋಗುವಾಗ ರಸ್ತೆಯಲ್ಲಿ ನೀತಿ ಮತ್ತು ಮಗನಿಗೆ ನೋಡುತ್ತಾನೆ. ಅವನ ಅಮ್ಮ ಸಹ ನೋಡುತ್ತಾಳೆ. ನೀತಿ ಮಗನೊಂದಿಗೆ ತುಂಬ ಸಂತೋಷವಾಗಿದ್ದಳು ಮತ್ತು ಮೊದಲಿನ ಹಾಗೆ ಇಂಡಿಪೆಂಡೆಂಟ್ ಆಗಿ ಮತ್ತು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಜೀವನವನ್ನು ನೋಡಿ ತಾಯಿ ಮತ್ತು ಮಗನಿಗೆ ಅವರ ತಪ್ಪಿನ ಅರಿವಾಗುತ್ತೆ ಮತ್ತು ಮುಖ ಸಪ್ಪಗೆ ಮಾಡಿಕೊಂಡು ಮನೆಗೆ ಹೋಗುತ್ತಾರೆ.
ಸ್ವಲ್ಪ ದಿನದಲ್ಲೇ ಪ್ರೀತಿ ಅವಳ ಅತ್ತೆಗೆ ವೃದ್ಧಾಶ್ರಮಕ್ಕೆ ಕಳಿಸಿಕೊಡುತ್ತಾಳೆ ಮತ್ತು ದಿನವಿಡೀ ಫೋನಲ್ಲಿ ಆ ಹುಡುಗರ ಜೊತೆ ಈ ಹುಡುಗರ ಜೊತೆ ಮಾತನಾಡುತ್ತಾ ಇರುತ್ತಿದ್ದಳು. ಅವಳು ಏನೇ ಮಾಡಿದರೂ ವಿನಯ್ ಅವಳಿಗೆ ಏನು ಅನ್ನುವ ಹಾಗಿರಲಿಲ್ಲ. ಹೆಂಡತಿ ಹೇಳಿದಷ್ಟು ಕೇಳಿ ಸುಮ್ಮನೆ ಬಿದ್ದು ಇರುತ್ತಿದ್ದನು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.